ಬಿಎಚ್ಇಎಲ್ ಕನ್ನಡ ಹಿತರಕ್ಷಣಾ ಸಮಿತಿ ಬೆಂಗಳೂರಿನಲ್ಲಿಂದು ಏರ್ಪಡಿಸಿದ್ದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಸಮಾರಂಭವನ್ನು ಖ್ಯಾತ ಹೃದ್ರೋಗ ತಜ್ಞ ಹಾಗೂ ಸಂಸದ ಡಾ ಸಿಎನ್ ಮಂಜುನಾಥ್ ಉದ್ಘಾಟಿಸಿದರು. ಈ ವೇಳೆ ಹೆಸರಾಂತ ವಿದ್ವಾಂಸ ಗೋರು ಚನ್ನಬಸಪ್ಪ, ಶಾಸಕ ಎಂ ಕೃಷ್ಣಪ್ಪ, ಪದ್ಮಶ್ರೀ ಪುರಸ್ಕೃತ ಡಾ ಕೆಎಸ್ ರಾಜಣ್ಣ, ಬಿಎಚ್ಇಎಲ್ ಕಾರ್ಯನಿರ್ವಾಹಕ ನಿರ್ದೇಶಕ ಬಿ ಶ್ಯಾಮಬಾಬು, ಸಾಹಿತಿ ಡಾ ವಿ ನಾಗೇಂದ್ರ ಪ್ರಸಾದ್, ಸಮಿತಿಯ ಗೌರವಾಧ್ಯಕ್ಷ ಸಾರಾ ಗೋವಿಂದು ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಚಾಮುಂಡೇಶ್ವರಿಯೇ, ಭಕ್ತ ಜನರ ಕಷ್ಟವ ಕಳೆವ ಶ್ರೀ ಯೋಗೀಶ್ವರ.
ಬಳಿಕ ಡಾ ಮಂಜುನಾಥ್, ನವೀಕರಿಸಬಹುದಾದ ಇಂಧನ ಕ್ಷೇತ್ರದಲ್ಲಿ ಭಾರತ ಇಡೀ ವಿಶ್ವದಲ್ಲೇ ನಾಲ್ಕನೇ ಸ್ಥಾನದಲ್ಲಿದೆ. ಈ ಸಾಧನೆಗೆ ಬಿಎಚ್ಇಎಲ್ ಕೊಡುಗೆ ಅಪಾರವಾಗಿದೆ. ಸೌರ ವಿದ್ಯುತ್ ಉತ್ಪಾದನೆ ಹೆಚ್ಚಳಕ್ಕೆ ಕೇಂದ್ರ ಸರ್ಕಾರ ತನ್ನ ಬಜೆಟ್ನಲ್ಲಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮೀಸಲಿಟ್ಟಿದ್ದು, ಉದ್ದೇಶಿತ ಯೋಜನೆ ಜಾರಿಗೆ ಬಿಎಚ್ಇಎಲ್ ಎಲ್ಲಾ ರೀತಿಯ ಉಪಕರಣಗಳನ್ನು ಪೂರೈಸಲಿದೆ ಎಂದರು.
ಮುಖ್ಯವಾದದ್ದು.
ಎರಡು ಸಾವಿರದ ನಲವತ್ತರ ವೇಳೆಗೆ ದೇಶದಲ್ಲಿ ಐನೂರು ಗಿಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಬೇಕೆಂಬ ಪ್ರಧಾನಿ narendra modi ಅವರ ಗುರಿ ಸಾಧನೆಗೆ ಬಿಎಚ್ಇಎಲ್ ಕೊಡುಗೆ ಸಾಕಷ್ಟಿದ್ದು, ಟರ್ಬೈನ್, ಸೋಲಾರ್ ಪ್ಯಾನೆಲ್ ಮತ್ತಿತರ ಉಪಕರಣಗಳನ್ನು ಪೂರೈಕೆ ಮಾಡಲಿದೆ ಎಂದು ಹೇಳಿದರು.
ಇದರ ಬಗ್ಗೆ ಬಹಳ ಹೆಮ್ಮೆ ಇದೆ. ಅಂದರೆ ದಿನ ದಿನಕ್ಕೆ ಇದು ಉತ್ತಮವಾದಂಥ ಒಂದು ಬೆಳವಣಿಗೆಯನ್ನು ಕೂಡ ಕಾಣ್ತಾ ಇದೆ. ಇವತ್ತು ಶ್ಯಾಮ್ಬಾಬು ಅವರು ಹೇಳ್ತಾ ಇದ್ರು, ಸುಮಾರು ಕಳೆದ ವರ್ಷ ಹತ್ತೊಂಬತ್ತು ಸಾವಿರ ಕೋಟಿ ಅಷ್ಟು ಹೆಚ್ಚು ಲಾಭವನ್ನು ಗಳಿಸಿದೆ ಅಂತ. ಅದಕ್ಕೋಸ್ಕರ ತಮ್ಮೆಲ್ಲರನ್ನೂ ಕೂಡ ಅಭಿನಂದಿಸಬೇಕು, ಮತ್ತೊಂದು ಬಾರಿ ಅಭಿನಂದಿಸಬೇಕಾಗುತ್ತೆ.
ಗೋರು ಚನ್ನಬಸಪ್ಪ, ಕನ್ನಡ ಪರ ಚಟುವಟಿಕೆಗಳಲ್ಲಿ ಬಿಎಚ್ಇಎಲ್ ಕನ್ನಡ ಹಿತರಕ್ಷಣಾ ಸಮಿತಿ ಸಕ್ರಿಯವಾಗಿ ಪಾಲ್ಗೊಂಡಿರುವುದು ಶ್ಲಾಘನೀಯ ಎಂದರು.
ಧರ್ಮಗುರುಗಳು, ಅಧ್ಯಾಪಕರು, ವಿಜ್ಞಾನಿಗಳು, ಕೃಷಿಕರು, ಕಾರ್ಮಿಕರು, ಸಾಹಿತಿ, ಕಲಾವಿದರು, ಕ್ರೀಡಾಪಟುಗಳು, ವಿಚಾರವಂತರು ಇಂಥವ್ರ ಬಗ್ಗೆ ಗೌರವ ಇರಬೇಕೆಂದು.